ಆಗ್ಲೇ ಇಡೀ ಕರ್ನಾಟಕ ಜನಕ್ಕೆ ತಿಳಿದಿರುವಂತಹ ವಿಷಯ ಏನು ಅಂತಂದ್ರೆ ಇವತ್ತು ಒಂದು ಹಿರೇಮಠ ಕುಟುಂಬದ ಗುಡಿ ಇವತ್ತು ಹಸುನಿಗಿಲ್ಲ ಇವತ್ತು ಪ್ರತಿ ಮನೆಯ ಒಂದು ಹೆಣ್ಣು ಮಗಳು ಇವತ್ತಿಗೆ ಎಷ್ಟು ನೋವಾಗಿದೆ ಅಂತಂದ್ರೆ ನಮ್ಮ ಮನೆಯಲ್ಲಿ ಹುಟ್ಟಿರುವಂತಹ ನಮ್ಮ ಸಹೋದರಿನ ಇವತ್ತು ಹಸುನಿಗೆ ಅನ್ನೋ ಒಂದು ಮಟ್ಟದಲ್ಲಿ ನೋವಾಗಿದೆ ನಾವು ಯಾವುದೇ ಒಂದು ಸರ್ಕಾರಕ್ಕೆ ನಾವು ಬ್ಲೇಮ್ ಮಾಡೋದಿಲ್ಲ ಯಾವ ಒಂದು ಜಾತಿಗೆ ನಾವು ಚಿಂತನೆ ಮಾಡೋದಿಲ್ಲ ಯಾರನ್ನು ಮಾಡೋದಿಲ್ಲ ನಮ್ಮದು ಒಂದೇನು ಮನವಿ ಅಂತಂದ್ರೆ ಇವತ್ತಿನ ದಿವಸ ಯಾವ ಒಂದು ಭಾರತ ದೇಶದಲ್ಲಿ ಒಂದು ಕರ್ನಾಟಕ ರಾಜ್ಯದಲ್ಲಿ ಹೆಣ್ಣನ್ನು ದೇವತೆ ಎಂದು ನಾವು ಪೂಜೆ ಮಾಡ್ತೀವೋ ಅಂತ ಒಂದು ನೆಲದಲ್ಲಿ ಇವತ್ತು ಅತ್ಯಾಚಾರಗಳು ನಡೀತಾರೆ ಅದೇ ರೀತಿಯಾಗಿ ಕೊಲೆಗಳಾಗ್ತಾ ಇರೋದು ವಿಷಾದಿನ ವಿಚಾರ ಸೊ ಅದಕ್ಕೋಸ್ಕರ ಎಲ್ಲ ಒಂದು ಮಹಿಳಾ ಸಂಘಟನೆ ಪರವಾಗಿ ಮತ್ತು ಎಲ್ಲ ಇಲ್ಲಿ ಬಂದಿರುವಂತಹ ಅಣ್ಣಂದಿರ ಪರವಾಗಿ ಅಕ್ಕಂದಿರ ಪರವಾಗಿ ಕೇಳಿಕೊಳ್ಳೋದು ಏನು ಅಂತಂದ್ರೆ ಏನು ಈ ಮೊದಲು ಕೂಡ ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಬೂಗನ್ ಹಾಕಿದ್ವಿ ಶೂಟೆಡ್ ಸೈಟ್ ಎಂಬ ಕಾನೂನನ್ನು ಜಾರಿಗೆ ಬರಬೇಕು ಶೂಟೆಡ್ ಸೈಟ್ ಅಂದ್ರೆ ಅಪರಾಧಿ ಯಾವ ಜಾಗದಲ್ಲಿ ಪೊಲೀಸರು ಅವನನ್ನು ಬಂಧಿಸ್ತಾರೋ ಅಪರಾಧಿಗೆ ಅದೇ ಜಾಗದಲ್ಲಿ ಅವನು ಯಾವುದೇ ಒಂದು ಮೂಲಗಳಿಂದ ಬಂದಿರಲಿ ಅವನು ಯಾವುದೇ ಕುಟುಂಬದಿಂದ ಬಂದಿರಲಿ ಯಾವುದೇ ಜಾತಿಯಿಂದ ಬಂದಿರಲಿ ಅದು ನಮಗೆ ಸಂಬಂಧವಿಲ್ಲ ಬರ್ತಾ ಇದೀವಿ ಆದ್ರೆ ಇವತ್ತು ಸುರಕ್ಷಿತವಾದಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಇಲ್ಲ ಅದಕ್ಕೆ ಪೊಲೀಸ್ ಇಲಾಖೆಯವರು ಮುಖ್ಯವಾಗಿ ಪೊಲೀಸ್ ಇಲಾಖೆಯವರು ಒಂದು ದೊಡ್ಡ ಮಟ್ಟದಲ್ಲಿ ನಮಗೆ ಹೆಣ್ಣಿಗೆ ಒಂದು ರಕ್ಷಣೆ ಕೊಡುವಂಥ ಕೆಲಸ ಮಾಡಬೇಕು ಪ್ರಸ್ತುತ ಸರ್ಕಾರದಲ್ಲಿರೋರು ದಯವಿಟ್ಟು ಕಲ್ಲು ಶಿಕ್ಷೆಯನ್ನು ವಿಧಿಸಬೇಕು ಕೂಡಲೇ ಇಲ್ಲಾಂದ್ರೆ ಮುಂಬರುವ ದಿನಗಳಲ್ಲಿ ಇವತ್ತು ಇದನ್ನು ಸಣ್ಣ ಪ್ರಮಾಣದ ಹೋರಾಟ ನೋಡ್ತಾ ಇದ್ರು ಇಲ್ಲಾಂದ್ರೆ ಇಡೀ ಕರ್ನಾಟಕದಾದ್ಯಂತ ಭಗಲಂತೂ ಆಕ್ರೋಶವನ್ನು ವ್ಯಕ್ತಪಡಿಸುವಂತ ಒಂದು ದೊಡ್ಡ ಮಟ್ಟದ ಒಂದು ನಾವು ಏನಂತ ಹೋರಾಟಗಳನ್ನು ಮಾಡಬೇಕಾಗ್ತದೆ ಈ ಎಲೆಕ್ಷನ್ಗಳ ಈ ಮುಚ್ಚಾಕುವಂತ ಕೆಲಸಗಳನ್ನು ಕೂಡ ಯಾವುದೇ ಒಂದು ಸರ್ಕಾರದಲ್ಲಿ ಅಧಿಕಾರಿಗಳು ಒಟ್ಟಾರೆಯಾಗಿ ಈ ಒಂದು ಮಗುವಿಗೆ ನ್ಯಾಯ ಸಿಗುವವರೆಗೂ ಕೂಡ ಒಂದು ಹೆತ್ತರ ಕಣ್ಣೀರೊಂದು ವರ್ಷಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಏನೇ ಬರಲಿ ಏನೇ ಬರಲಿ ಸಲುವಾಗಿ ನಾವು ಇವತ್ತಿ ಸೇರಿವಿ ತಿಮ್ಮಾಪುರ ಸಕಲ ಒಳಗೆ ನಾವು ಕಲಬುರಗಿಯು ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ದುಃಖಕರ ವಿಷಯವಾಗಿದೆ ಇಲ್ಲಿ ಜಗತ್ತಿನ ಎಲ್ಲಾ ಹೆಣ್ಮಕ್ಳಿಗೂ ಅಂತ ಹೇಳಬಹುದು ಒಂದು ತಾಯಿ ಆಗಲಿ ತಂದೆ ಆಗಲಿ ಬೆಳೆಸಿದ ಒಂದು ಮಕ್ಕಳಿಗೆ ಒಂದು ಈ ರೀತಿ ಅನ್ಯಾಯ ಆಗೋದು ಒಂದು ಎದರಿಗೆ ಒಬ್ರು ಸಮಾಜದಾಗ ಎದುರಿಗೆ ಬಂದು ಒಂದು ಚಾಕು ಹಾಕಿ ಹೋಗ್ತಾನೆ ಇಂಥ ಪರಿ ಈ ಪರಿ ಅಂತಂದ್ರೆ ಮತ್ತು ಆ ಮನುಷ್ಯತಿಗೆ ಮನುಷ್ಯತ್ವ ಎಲ್ಲಿ ಅದ ಇಲ್ಲಿ ಉಳಿತು ಈ ಸಮಾಜದಾಗ ನಾವು ಮುಂದೆ ಈಗ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ನಾವು ಧೈರ್ಯ ತುಂಬ ಸಮಾಜದಾಗ ನಾವು ಇದ್ದೀವಿ ಅಂತ ಹೇಳ್ಕೊಳಿ ನಾಚಿಕೆ ಬರ್ತಾ ಇದೆ ಇದು ಇದು ನಮ್ದು ಇಲ್ಲಿ ಜಾತಿ ಮತ ಮುಂಚೆ ಮೊದಲು ಹೆಣ್ಮಕ್ಳಿಗೆ ಸುರಕ್ಷತೆ ಅಂತ ಅಂದ್ಕೊಂಡ್ರಿ ಇಲ್ಲಿ ಅದಕ್ಕ ಏನ್ ಕಾನೂನು ಬೇಕು ಅವನು ಮಾಡ್ರಿ ಆ ಶಿಕ್ಷೆ ಯಾರು ಮಾಡಿದಾರಲ್ಲ ಅವನಿಗೆ ಆ ಹುಡುಗ ನಮ್ಗ ಕಲ್ಲು ಶಿಕ್ಷೆ ಆಗ್ಬೇಕು ಅಲ್ಲಿವರೆಗೂ ನಾವು ಯಾವ ಹೆಣ್ಣು ಸುಮ್ಮನೆ ಕೊಡೋದಿಲ್ಲ ನಾವು ದಿನ ದಿನ ಬಂದು ನಾವು ಈ ರೀತಿಯ ಪ್ರತಿಭಟನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಅದಕ್ಕೆ ಸರ್ಕಾರ ಯಾವುದೇ Isso